ರಾಷ್ಟ್ರೀಯ ವಿಜ್ಞಾನ ದಿನ ದಿನಾಚರಣೆಯನ್ನು ಫೆಬ್ರವರಿ ಇಪ್ಪತ್ತೆಂಟರಂದು ಏಕೆ ಭಾರತದಲ್ಲಿ ಆಚರಿಸುತ್ತಾರೆ ಪ್ರಶ್ನೆ ಇದೆ. ಇನ್ನು ವಿಜ್ಞಾನ ಯುಗದಲ್ಲಿ ಭಾರತವನ್ನು ಮೇರು ಶಿಖರಕ್ಕೆ ಕೊಂಡೊಯ್ದ ಖ್ಯಾತಿ ಭಾರತೀಯ ಶ್ರೇಷ್ಠ ವಿಜ್ಞಾನಿ ಸರ್ ಸಿ ವಿ ರಾಮನ್ ಅವರಿಗೆ ಸಲ್ಲುತ್ತದೆ ಎಂದು T B dam P L C ಸರ್ಕಾರಿ ತೆಲುಗು ಮತ್ತು ಕನ್ನಡ ಪ್ರಾಥಮಿಕ ಶಾಲೆಯ ಶಿಕ್ಷಕರು ನೆಲಗುಡ್ಡದ ಈರಪ್ಪ ತಿಳಿಸಿದ್ದಾರೆ. ಶಾಲೆಯಲ್ಲಿ ಆಚರಿಸಿದ ವಿಜ್ಞಾನ ದಿನೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದವರು, ರಾಮನ್ ಅವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನ ಸಭಾಂಗಣದಲ್ಲಿ ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಬೆಳಕಿನ ಚದುರುವಿಕೆಯ ಪ್ರಯೋಗಗಳನ್ನು ಕೈಗೊಂಡು ರಾಮನ್ ಎಫೆಕ್ಟ್ ಅಥವಾ ರಾಮನ್ ಪರಿಣಾಮ ಎಂಬ ಹೊಸ ಸಂಶೋಧನೆಯ ವರದಿಯನ್ನು ಪ್ರತಿಪಾದಿಸಿದ್ದಾರೆ. ಈ ರಾಮನ್ ಪರಿಣಾಮ ಎಂಬ ಸಂಶೋಧನೆಯು ಸಾವಿರದ ಒಂಬೈನೂರ ಮೂವತ್ತರಂದು ಜಗತ್ತಿನ ಅತ್ಯುನ್ನತ ಪ್ರಶಸ್ತಿಯಾದಂತಹ ನೊಬೆಲ್ ಪಾರಿತೋಷಕಕ್ಕೆ ಆಯ್ಕೆಯಾಯಿತು ಎಂದರು. ಫೆಬ್ರವರಿ ಇಪ್ಪತ್ತೆಂಟನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನಾಗಿ ಭಾರತ ಸರ್ಕಾರ ಘೋಷಿಸಿದ್ದು, ನಂತರ ಸಿ ವಿ ರಾಮನ್ ರವರು ಮೂಲತಃ ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ ಜನಿಸಿದ್ದಾರೆ. ಚಂದ್ರಶೇಖರ ಅಯ್ಯರ್ ಹಾಗೂ ಪಾರ್ವತಿ ಅಮ್ಮಾಳ ಎಂಟು ಸುಪುತ್ರರಲ್ಲಿ ಎರಡನೆಯವರಾಗಿದ್ದು ಬಾಲ್ಯದಲ್ಲಿ ಹೆಚ್ಚು ವಿಚಾರವಾದಿಗಳಾಗಿದ್ದರು. ಇನ್ನು ಸಿ ವಿ ರಾಮನ್ ಒಂದು ಸಾರಿ ಇಂಗ್ಲೆಂಡ್ ಪ್ರವಾಸಕ್ಕೆ ಹೋಗುವಾಗ ಹಡಗಿನಲ್ಲಿ ಚಲಿಸುವಾಗ ಸಾಗರದ ನೀರಿನ ಬಣ್ಣ ನೀಲಿಯಾಗಿ ಕಾಣುತ್ತಿರುವುದು ಏಕೆ, ಏನು ಕಾರಣ ಎಂಬುದು ಎಂಬುವ ವಿಚಾರ ಮನದಲ್ಲಿ ಮೂಡಿತು. ಅಂದಿನಿಂದ ಅನೇಕ ಪ್ರಯೋಗಗಳನ್ನು ಕೈಗೊಂಡು ಆಕಾಶ ಹಗಲಿನಲ್ಲಿ ನೀಲಿ ಆಗಿರುವುದಕ್ಕೆ ಹಾಗೂ ಸಾಗರದ ಬಣ್ಣ ನೀಲಿ ಆಗಿರುವುದಕ್ಕೆ ಕಾರಣ ಬೆಳಕಿನ ಚದುರುವಿಕೆಯ ಪರಿಣಾಮವೇ ಕಾರಣ ಎಂಬುದನ್ನು ಮುಂದೆ ಕಂಡುಹಿಡಿದರು. ಜಗತ್ ವಿಖ್ಯಾತಿಯನ್ನ ಪಡೆದಿದ್ದಾರೆ. ಇಂದು ಭಾರತದಾದ್ಯಂತ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಹೆಚ್ಚಿಸಲು ಅನೇಕ ವೈಜ್ಞಾನಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದರು.
ಯಾರು ಅಂತಂದ್ರೆ ಪ್ರೊಫೆಸರ್ ಸಿ ವಿ ರಾಮನ್. ಯಾರು? ನಾವು ಈ ಒಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಶ್ರೀಯುತ ಸಿ ಬೆಳಗಿನ ಆಕಾಶ. ಈಗ ಆಕಾಶ ನೋಡ್ರಿ, ಬೆಳಗಿನ ಟೈಮ ಎಲ್ಲ ನೀಲಿ ಕಾಣಿಸುತ್ತೆ, ಕೆಂಪು ಕಾಣಿಸ್ತವೆ, ಸ್ವಲ್ಪ ಕೆಂಪು ಕಾಣಿಸುತ್ತೆ. ಏನು ಕಾರಣ ಇದಕ್ಕೆ? ಸಾಕಷ್ಟು.
Report P Srinivasa, Bharata Vaibhava news, Hosapete.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.